ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಸುದ್ದಿಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಇವತ್ತು ಅಮೆರಿಕದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರೋದಿತ್ತು. ಅದರ ಬಗ್ಗೆ ತಿಳ್ಕೊಂಡು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಇವತ್ತು US inflation data release ಆಗೋದಿತ್ತು. Finally data release ಆಗಿದೆ. ನೋಡಬಹುದು, ಜೂನ್ 11, 2025 2.4% ನೋಡ್ಲಿಕ್ಕೆ ಸಿಕ್ಕಿದೆ ಈ ಮಂತ್ ಅಲ್ಲಿ, ಅಂದ್ರೆ ಮೇ ನಲ್ಲಿ. ಹಾಗೆ ಫೋರ್ಕಾಸ್ಟ್ ಇದ್ದಿದ್ದು ನೋಡಬಹುದು 2.5%, 2.5% ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನು ಮಾಡಿದ್ರು ಎಕನಾಮಿಸ್ಟ್. ಬಟ್ ಬಂದಿದ್ದು 2.4%. ಖಂಡಿತ ಇದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಹಿಂದೆ ನೋಡಬಹುದು, 2.3% ಬಂದಿತ್ತು ಏಪ್ರಿಲ್ದು. ಈ ಸಲ ಕಂಪೇರ್ ಟು 2.3 0.1% ಜಾಸ್ತಿ ಆಗಿದೆ. ಬಟ್ ಎಸ್ಟಿಮೇಷನ್ಸ್ ಏನಿತ್ತು ಅದಕ್ಕಿಂತ ಕಡಿಮೆ ಇದೆ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಮಾರ್ಕೆಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ ನಾವು ನೋಡಿದ್ರೆ, ಆಸ್ ಆಫ್ now ನೋಡಬಹುದು, 42 ಪಾಯಿಂಟ್ಸ್ ಅಥವಾ 0.1% ಅಪ್ ಅಲ್ಲಿ ಡೌ ಜೋನ್ಸ್ ಟ್ರೇಡ್ ಆಗ್ತಾ ಇದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ, ನಂತರ ಡೌನ್ ಆಗಿದೆ, ಮತ್ತೆ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿ ಟ್ರೇಡ್ ಆಗ್ತಿದೆ. ಈಗ ತಾನೇ ಓಪನ್ ಆಗಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲಿ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ಅಂತ. ಇಲ್ಲಿ 27 ಪಾಯಿಂಟ್ಸ್ 0.14% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಒಟ್ಟಿನಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವಿಟಿ ಇದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನೋಡೋದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇನ್ಫ್ಲೇಷನ್ ಡೇಟಾದಲ್ಲಿ ಏನಂತ ಬಿಗ್ ಚೇಂಜಸ್ ಅನ್ನ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಎಸ್ಟಿಮೇಷನ್ಸ್ ಗಿಂತ ಕಡಿಮೆನೆ ಬಂದಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಮೆರಿಕನ್ ಮಾರ್ಕೆಟ್ ಅಂತ. ಇನ್ನು ಅಮೆರಿಕದಿಂದ US China deal ಬಗ್ಗೆ ಸುದ್ದಿಗಳು ಬಂದಿದೆ. ಎಸ್ಪೆಷಲಿ ಟ್ರಂಪ್ ಕೊಟ್ಟಿರುವಂತಹ ಸುದ್ದಿ. ಟ್ರಂಪ್ ಅಣ್ಣನ ಎಷ್ಟು ನಂಬ್ತಿರೋ ನೀವು ಗೊತ್ತಿಲ್ಲ, ನಾನಂತೂ ನಂಬೋದಿಲ್ಲ ಈ ಅಪ್ಪನ. ಯಾಕೆಂದ್ರೆ ಇವಾಗ ಒಂದ್ ಹೇಳ್ತಾರೆ, ನಾಳೆ ಒಂದ್ ಹೇಳ್ತಾರೆ, ನಾಡಿದ್ದು ಇನ್ನೊಂದ್ ಹೇಳ್ತಾರೆ. ನೋಡ್ಬೋದು, "Relationship is excellent. Trump claims deal is done with China on rare earths, tariffs and student visas." ಚೈನಾದ ಜೊತೆ ಡೀಲ್ ಕಂಪ್ಲೀಟ್ ಆಗಿದೆ. ಎಸ್ಪೆಷಲಿ ರೇರ್ ಅರ್ತ್ ಮೆಟೀರಿಯಲ್ ಗೆ ಸಂಬಂಧಪಟ್ಟಂತೆ ಆಗ್ಬೋದು, ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಆಗ್ಬೋದು, ಅಥವಾ ಸ್ಟೂಡೆಂಟ್ ವೀಸಾಗೆ ಸಂಬಂಧಪಟ್ಟಂತೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಯಾವಾಗ ಅನೌನ್ಸ್ಮೆಂಟ್ ಬರುತ್ತೋ ಗೊತ್ತಿಲ್ಲ. ಇವ್ರು ಹೇಳ್ತಿರೋದು ರಿಲೇಶನ್ಶಿಪ್ is excellent ಅಂತ. ನೋಡೋಣ ಟ್ರಂಪ್ ಅಣ್ಣ ಈ ಸಲನಾದ್ರೂ ನಿಜ ಹೇಳಿದಾರ ಅಂತ. ಒನ್ಸ್ ಡೀಲ್ ಅನೌನ್ಸ್ ಆದಾಗ್ಲೇ ಗೊತ್ತಾಗೋದು. ಇವರಂತೂ ಅವಾಗ ಅವಾಗ ಕ್ಲೈಮ್ ಮಾಡ್ತಿರ್ತಾರೆ, ಆ ನಂತರ ಔಟ್ಕಮ್ಮೇ ಬೇರೆ ಇರುತ್ತೆ. ಈ ರೀತಿ ಸಾಕಷ್ಟು ಸಲ ನೋಡಿದ್ವಿ. ಹಾಗಾಗಿ ವೆಯ್ಟ್ ಮಾಡಬೇಕಾಗುತ್ತೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋವರೆಗೂ ಕೂಡ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ UPI payment ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. "UPI payments above ₹3000 may attract charges, reports." ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿರುವಂತದ್ದಲ್ಲ. ಬಹುಶಃ 3000ಕ್ಕಿಂತ ಜಾಸ್ತಿ ಪೇಮೆಂಟ್ಸ್ ಏನಿರುತ್ತೆ ಅದರ ಮೇಲೆ ಚಾರ್ಜಸ್ ಹಾಕಬಹುದು ಅನ್ನುವಂತ ಸುದ್ದಿ ಇದೆ. ಇದು ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಇವತ್ತಲ್ಲ ನಾಳೆ ಚಾರ್ಜಸ್ ಬಂದೇ ಬರುತ್ತೆ. ಈಗಾಗಲೇ ನಾವು ATM withdrawal ಬಗ್ಗೆ ನೋಡಿದೀವಿ. ಇನ್ ಕೇಸ್ ಲಿಮಿಟ್ಸ್ ಗಿಂತ ಜಾಸ್ತಿ ಮಾಡಿದ್ರೆ ಅಪ್ ಟು 20-25 ರುಪೀಸ್ ವರೆಗೂ ಕೂಡ ಚಾರ್ಜ್ ಅನ್ನ ಹಾಕ್ಬಹುದು ಬ್ಯಾಂಕ್ಸ್. UPI payments ಅಲ್ಲೂ ಕೂಡ ಇವತ್ತಲ್ಲ ನಾಳೆ ಚಾರ್ಜಸ್ ಬಂದೇ ಬರುತ್ತೆ. ಅದೇನು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ. ಈಗಾಗಲೇ ಎಸ್ಪೆಷಲಿ ರೀಚಾರ್ಜ್ ಗೆ ಸಂಬಂಧಪಟ್ಟಂತೆ ಪ್ಲಾಟ್ಫಾರ್ಮ್ ಚಾರ್ಜಸ್ ಬಂದಿದೆ. ಇನ್ನು ಕೆಲವು ಪ್ಲಾಟ್ಫಾರ್ಮ್ ಚಾರ್ಜ್ ಮಾಡ್ತಾ ಇಲ್ಲ. ಈಗಾಗಲೇ ಕೆಲವು ಸ್ಟಾರ್ಟ್ ಕೂಡ ಮಾಡಿದೆ.
ಈಗ UPI payment ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ 3,000ಕ್ಕಿಂತ ಜಾಸ್ತಿ ಮಾಡುವಂತ ಪೇಮೆಂಟ್ಸ್ ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬರ್ತಾ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಇನ್ನು ಕನ್ಫರ್ಮ್ ನ್ಯೂಸ್ ಅಲ್ಲ. ಮಾರ್ಚ್ ಅಲ್ಲೇ ಈಗಾಗಲೇ ಇದ್ರ ಬಗ್ಗೆ ಕೆಲವು ರಿಪೋರ್ಟ್ ಗಳು ಬಂದಿದ್ವು, ಈಗಲೂ ಅದೇ ರೀತಿಯ ರಿಪೋರ್ಟ್ ಗಳು ಬರ್ತಾ ಇದೆ. ನೋಡಬಹುದು, the government is considering a proposal to bring back merchant charges on Unified Payments Interface based transaction above ₹3,000 as reported by NDTV Profit on Wednesday. NDTV Profit ಇದನ್ನ ರಿಪೋರ್ಟ್ ಮಾಡಿದೆ. ಹಿಂದೆ ಮಾರ್ಚ್ ಅಲ್ಲಿ ಎಕನಾಮಿಕ್ ಟೈಮ್ಸ್ ರಿಪೋರ್ಟ್ ಮಾಡಿತ್ತು. ಅದೇ ರೀತಿಯ ರಿಪೋರ್ಟ್ ಅನ್ನು ಈಗ NDTV ಕೂಡ ಮಾಡಿದೆ. In the earlier proposal sent by lenders, it was suggested that the fee could be brought back for merchants with goods and services tax based annual turnover of more than ₹40 lakh. 40 ಲಕ್ಷಕ್ಕಿಂತ ಹೆಚ್ಚು ಟ್ರಾನ್ಸಾಕ್ಷನ್ ಯಾರ್ದಿರುತ್ತೋ, ಎಸ್ಪೆಷಲಿ ಜನರದ್ದಲ್ಲ, UPI ಇದು, ಗೂಗಲ್ ಪೇ, ಫೋನ್ ಪೇ, ಭೀಮ್ ಇವೆಲ್ಲ UPI ಇದು ಹೇಳ್ತಾ ಇರೋದು, ಜನರದ್ದಲ್ಲ. ಅವರ ಮೇಲೆ ಚಾರ್ಜಸ್ ಇರಬೇಕು ವಿತ್ GST ಅನ್ನುವಂತ ಮಾತು ಕೇಳ ಬರ್ತಾ ಇದೆ. However, the latest report revealed that larger transaction via UPI are likely to carry a merchant fee, exempting small ticket transactions. ಅಂದ್ರೆ ಕಡಿಮೆ ಪ್ರಮಾಣದ ಪೇಮೆಂಟ್ಸ್ ಏನಿರುತ್ತೆ, 20, 30, 50, 100, 1000, ಇವುಗಳನ್ನ ಎಕ್ಸೆಂಪ್ಟ್ ಕೊಟ್ಟು 3,000 ಅಥವಾ ಅದಕ್ಕಿಂತ ಜಾಸ್ತಿ ಮಾಡುವಂತ ಪೇಮೆಂಟ್ ಗಳಿಗೆ ಚಾರ್ಜಸ್ ಅನ್ನ ಹಾಕ್ಬೇಕು ಅನ್ನೋದು ಲೇಟೆಸ್ಟ್ ಸುದ್ದಿ. ಸರ್ಕಾರ ಯಾವ್ದನ್ನ ಕನ್ಸಿಡರ್ ಮಾಡುತ್ತೋ ಗೊತ್ತಿಲ್ಲ, ನೋಡೋಣ. ಇದು ಒಂಥರ ಡಿಮೋಟ್ ಆಗುತ್ತೆ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡ್ಲಿಕ್ಕೆ. But at the same time ನೀವು ಕ್ಯಾಶ್ ವಿತ್ಡ್ರಾ ಮಾಡ್ತೀರಿ ಅಂದ್ರೆ ಅದಕ್ಕೂ ಕೂಡ ಚಾರ್ಜಸ್ ಇದೆ. ಹಾಗಾಗಿ ಯಾವ್ದು ಕಡಿಮೆ ಇರುತ್ತೋ ಆ ಕಡೆ ನೋಡ್ಬೇಕಾಗುತ್ತೆ. ನೋಡೋಣ ಸರ್ಕಾರ ಏನ್ ಡಿಸಿಷನ್ ತಗೊಳುತ್ತೆ ಇದರಲ್ಲಿ ಅಂತ. ನಂತರ AI ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಅದರಲ್ಲೂ ದೇಶೀಯವಾಗಿ ತಯಾರು ಮಾಡ್ಕೊಳ್ಳೋ ಬಗ್ಗೆ ನೋಡಬಹುದು. India building indigenous AI native telecom technologies to shape global standards. Especially AI native telecom technologies ಗೆ ಸಂಬಂಧಪಟ್ಟಂತೆ ಸುದ್ದಿ ಇದು. ದೇಶೀಯವಾಗಿ ಟೆಲಿಕಾಂ ಟೆಕ್ನಾಲಜೀಸ್ ನ AI ಮೂಲಕ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ ಇರುವಂತಹ ಟೆಕ್ನಾಲಜೀಸ್ ಅನ್ನ ಡೆವಲಪ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದೆ Department of Technologies. Proposes to host ITU PP 30 conference. In case ಇದು ಸಾಧ್ಯ ಆದ್ರೆ ಖಂಡಿತ ಒಳ್ಳೆ ಡೆವಲಪ್ಮೆಂಟ್ಸ್ ಆಗುತ್ತೆ. ನೋಡೋಣ ಇದು ಸಾಧ್ಯನಾ ಅಂತ. ಇನ್ನು ರೈಲ್ವೇಸ್ ತತ್ಕಾಲ್ ಟಿಕೆಟ್ ಬುಕಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Compulsory Aadhaar authentication for Tatkal ticket from July 1. July 1ನೇ ತಾರೀಕಿಂದ ತತ್ಕಾಲ್ ಟಿಕೆಟ್ ಬುಕ್ ಮಾಡಬೇಕು ಅಂತಂದ್ರೆ ನೀವು ಆಧಾರ್ ಅಥೆಂಟಿಕೇಶನ್ ಕಂಪಲ್ಸರಿ ಮಾಡಿರ್ಬೇಕಾಗುತ್ತೆ ನಿಮ್ಮ ಅಕೌಂಟ್ ಅಲ್ಲಿ. ಆಗ ಮಾತ್ರ ತತ್ಕಾಲ್ ಟಿಕೆಟ್ ಬುಕ್ ಮಾಡಬಹುದು. ಒಳ್ಳೆ ಮೂವ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲವೊಂದು ಸಮಸ್ಯೆಗಳು ಇಲ್ಲಿ ಇದೆ, ಅದನ್ನ ಅಡ್ರೆಸ್ ಮಾಡೋ ನಿಟ್ಟಿನಲ್ಲಿ ರೈಲ್ವೇಸ್ ಈ ನಿರ್ಧಾರವನ್ನ ತಗೊಳ್ತಿದೆ. ನಂತರ ಮಾರುತಿ ಸುಜುಕಿ ಡಿಸೈರ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Maruti Suzuki Dzire scores 5-star safety rating at Bharat NCAP. ಕಂಪನಿಯ ಮಾರುತಿ ಸುಜುಕಿಯ ಕಾರು ಮಾರುತಿ ಸುಜುಕಿ ಡಿಸೈರ್ ಏನಿದೆ, ಇದು ಸೇಫ್ಟಿ ರೇಟಿಂಗ್ ಅಲ್ಲಿ 5 ಸ್ಟಾರ್ ಅನ್ನ ಪಡ್ಕೊಂಡಿರೋ ಬಗ್ಗೆ ಸುದ್ದಿ ಇದು. ನೋಡಬಹುದು, ಸ್ವತಃ ನಿತಿನ್ ಗಡ್ಕರಿ ಅವರು ಟ್ವೀಟ್ ಮಾಡಿ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. Congratulations to Maruti Suzuki India for achieving a 5-star Bharat NCAP rating for all new Dzire. Proud milestone for made in India cars. ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳೋದಕ್ಕಾಗಿ ಕಂಪನಿ ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡಿರೋದು 5 ಸ್ಟಾರ್ ಸೇಫ್ಟಿ ರೇಟಿಂಗ್ ಗೆ ಸಂಬಂಧಪಟ್ಟಂತೆ. ಈಗಾಗಲೇ ತುಂಬಾ ಜನರಿಗೆ ಗೊತ್ತಿರಬಹುದು, ಮಾರುತಿ ಸುಜುಕಿ ಸೇಫ್ಟಿ ವಿಚಾರದಲ್ಲಿ ಸ್ವಲ್ಪ ಹಿಂದೆ ಉಳಿತಿತ್ತು ಕಂಪೇರ್ ಟು ಟಾಟಾ ಮೋಟಾರ್ಸ್. ಟಾಟಾದ ಕಾರುಗಳಿಗೂ ಮಾರುತಿ ಕಾರುಗಳಿಗೂ ತುಂಬಾನೇ ಡಿಫರೆನ್ಸ್ ಇರ್ತಾ ಇತ್ತು, ಎಸ್ಪೆಷಲಿ ಸೇಫ್ಟಿ ವಿಚಾರದಲ್ಲಿ. ಇನ್ ಕೇಸ್ ಇವರು ಈ ರೀತಿಯ ಅಚೀವ್ಮೆಂಟ್ ಅನ್ನ ಮಾಡ್ತಾ ಹೋದ್ರೆ ಖಂಡಿತ ಅದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ ಮಾರುತಿ ಸುಜುಕಿಗೆ ಕೂಡ. ನೋಡೋಣ, ಮುಂದುವರೆದು ಬೇರೆ ಮಾಡೆಲ್ಸ್ ಕೂಡ ಇದೇ ರೀತಿ ಸೇಫ್ಟಿ ಫೀಚರ್ಸ್ ಇರಬೇಕು. ಬಟ್ ಇವರು ಪ್ರೈಸಸ್ ಅನ್ನ ಕಡಿಮೆ ಮಾಡೋ ವಿಚಾರ ಕಡೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ರು ಇಷ್ಟು ದಿನ. ಈಗ ಬಹುಶಃ ಅವ್ರಿಗೂ ಕೂಡ ಗೊತ್ತಾಗಿರುತ್ತೆ ತುಂಬಾ ಜನ ಸೇಫ್ಟಿ ನೋಡ್ತಿದ್ದಾರೆ ಅಂತ. ಸೇಫ್ಟಿ ಕಡೆ ಕೂಡ ಗಮನವನ್ನ ಕೊಡಬೇಕು. ಅಟ್ಲೀಸ್ಟ್ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಗಳಾದಾಗ ಸೇಫ್ ಆಗಿರೋ ಹಾಗೆ. ದೊಡ್ಡ ಆಕ್ಸಿಡೆಂಟ್ ಗಳಲ್ಲಿ ಎಷ್ಟೇ ಸೇಫ್ಟಿ ಸಿಸ್ಟಮ್ಸ್ ಇದ್ರು ಟೈಮ್ ಸರಿ ಇಲ್ಲ ಅಂದ್ರೆ ಏನು ಮಾಡಕ್ಕಾಗೋದಿಲ್ಲ. ಸ್ಟಿಲ್ ಸಣ್ಣ ಪುಟ್ಟವನ್ನಾದ್ರೂ ತಪ್ಪಿಸ್ಕೊಳ್ಬಹುದಾಗಿರುತ್ತೆ ಸೇಫ್ಟಿ ಸಿಸ್ಟಮ್ಸ್ ಚೆನ್ನಾಗಿದ್ರೆ. ಆ ನಿಟ್ಟಿನಲ್ಲಿ ಮಾರುತಿ ಸುಜುಕಿ ಕೂಡ ಈಗ ಪ್ರಯತ್ನವನ್ನ ಮಾಡ್ತಾ ಇದೆ. ಇನ್ನು ಸ್ಟರ್ಲೈಟ್ ಟೆಕ್ನಾಲಜೀಸ್ ಗೆ ಸಂಬಂಧಪಟ್ಟಂತೆ ತುಂಬಾ ಒಳ್ಳೆ ಸುದ್ದಿ ಬಂದಿದೆ, ನೋಡಬಹುದು. Sterlite Tech bags ₹2631 crore BharatNet contract from BSNL for middle mile network in J&K and Ladakh. Sterlite ಟೆಕ್ನಾಲಜೀಸ್ಗೆ 2631 ಕೋಟಿ ಆರ್ಡರ್ ಸಿಕ್ಕಿದೆ ಭಾರತ್ ನೆಟ್ ಪ್ರಾಜೆಕ್ಟ್ ನಡಿ. ಅದರಲ್ಲೂ ಜಮ್ಮು ಅಂಡ್ ಕಾಶ್ಮೀರ್ ಅಂಡ್ ಲಡಾಖ್ ಅಲ್ಲಿ ಮಿಡ್ಲ್ ಮೈಲ್ ನೆಟ್ವರ್ಕ್ ಅನ್ನ ಸೆಟಪ್ ಮಾಡ್ಲಿಕ್ಕೆ. ತುಂಬಾ ಒಳ್ಳೆ ಸುದ್ದಿ ಅಂತ ಹೇಳಿ ಸ್ಟರ್ಲೈಟ್ ಟೆಕ್ನಾಲಜೀಸ್ ಸ್ಟಾಕ್ ಗೆ. ನೋಡಬಹುದು, Optical fibre cable company Sterlite Technologies through a consortium with Dilip Buildcon, even Dilip Buildcon ಕೂಡ ಇದೆ ಈ ಕನ್ಸಾರ್ಷಿಯಂ ಅಲ್ಲಿ, has bagged ₹2631 crore contract from BSNL. Dilip Buildcon ಹಾಗೂ ಸ್ಟರ್ಲೈಟ್ ಟೆಕ್ನಾಲಜಿ ಎರಡರ ಕನ್ಸಾರ್ಷಿಯಂಗೆ ಸಿಕ್ಕಿರುವಂತಹ ಆರ್ಡರ್ ಇದು. ನೋಡಬಹುದು, design, supply, construction, installation, upgradation, operation and maintenance, ಇದಿಷ್ಟು ಕೆಲಸಗಳನ್ನ ಈ ಕಂಪನೀಸ್ ಮಾಡಬೇಕಾಗುತ್ತೆ. ಒಳ್ಳೆ ಸುದ್ದಿ ಎರಡು ಷೇರುಗಳಿಗೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ NSDL IPO ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ, ನೋಡಬಹುದು. NSDL's ₹3,400 crore IPO likely in July, reports. Report ಮೂಲಕ ಬಂದಿರುವಂತಹ ಸುದ್ದಿ ಇದು. NSDL IPO ಬಹುಶಃ ಜುಲೈಯಲ್ಲಿ ಬರ್ಬೋದು ಅಂತ ಇದೆ. ಈಗ ಜೂನ್ 11ನೇ ತಾರೀಕು ನಾವು ಇರೋದು. ನೆಕ್ಸ್ಟ್ ಮಂತ್ ಅಲ್ಲಿ NSDL IPO ಬರ್ಬೋದು ಅಂತ. ಖಂಡಿತ ಸಾಕಷ್ಟು ದಿನದಿಂದ ಬರುತ್ತೆ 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 ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋಣ ಯಾವಾಗ ಬರುತ್ತೆ ಅಂತ. ಜೊತೆಗೆ ಈ NSDL ಅಲ್ಲಿ ಹಲವಾರು ಬ್ಯಾಂಕ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದವು ಈಗಾಗಲೇ. ನೋಡಬಹುದು, Major investor including IDBI Bank Limited, National Stock Exchange of India, State Bank of India, NSDL ಇವರೆಲ್ಲರೂ ಕೂಡ ಒಂದಷ್ಟು ಸ್ಟೇಕ್ ಅನ್ನ ಸೇಲ್ ಮಾಡುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದೆ ರಿಪೋರ್ಟ್ಸ್. ನೋಡೋಣ ಯಾವಾಗ ಬರುತ್ತೆ ಅಂತ. ಮಾರ್ಕೆಟ್ ಅಂತೂ ತುಂಬಾ ದಿನದಿಂದ ಈ IPO ಗಾಗಿ ಕಾಯ್ತಾ ಇದೆ. ಇಲ್ಲಿವರೆಗೂ ನೋಡೋಣ ಯಾವಾಗ ಬರುತ್ತೆ ಅಂತ. ಅಟ್ಲೀಸ್ಟ್ ಜುಲೈಯಲ್ಲಿ ಏನಾದ್ರೂ ಬರುತ್ತಾ ಅಂತ, ತುಂಬಾ ದಿನದ ಕಾಯುವಿಕೆಗೆ ಅಂತ್ಯ ಸಿಗತ್ತಾ ಅಂತ. ಇನ್ನು ಟ್ಯಾನ್ಲಾ ಪ್ಲಾಟ್ಫಾರ್ಮ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Tanla Platforms board to consider share buyback proposal on June 16. June 16ನೇ ತಾರೀಕು ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಅದರಲ್ಲಿ ಬೈ ಬ್ಯಾಕ್ ಬಗ್ಗೆ ಡೆಸಿಷನ್ ತಗೊಳ್ಳಿಕ್ಕೆ 16ನೇ ತಾರೀಕು ಗೊತ್ತಾಗುತ್ತೆ. ಬೈಬ್ಯಾಕ್ ಮಾಡುತ್ತಾ, ಮಾಡೋದಾದ್ರೆ ಎಷ್ಟು ಕೋಟಿ ಮೊತ್ತದ ಬೈಬ್ಯಾಕ್ ಇರುತ್ತೆ, ಹಾಗೆ ಪ್ರೈಸ್ ಏನಿರುತ್ತೆ, ಎಲ್ಲವೂ ಕೂಡ ಅವತ್ತು ಗೊತ್ತಾಗುತ್ತೆ. ನೋಡೋಣ. ಇನ್ನು ಮತ್ತೊಂದು ಸ್ಕ್ಯಾಮ್ ಬಗ್ಗೆ ಸುದ್ದಿ ಬಂದಿದೆ, ನೋಡಬಹುದು. IIM Ahmedabad employee fooled in ₹50 lakh bogus SME IPO pitch via WhatsApp trading scam. WhatsApp trading scam ನ ಮೂಲಕ ಸುಮಾರು 50 ಲಕ್ಷವನ್ನ ಫ್ರಾಡ್ ಮಾಡಿದ್ದಾರೆ. ಅದರಲ್ಲೂ SME IPO ದಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಬೋಗಸ್ SME IPO. 50 lakh ಆಗೋವರೆಗೂ ಇವರು ಪೇ ಮಾಡಿದ್ದಾರೆ, ಅಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅದರಲ್ಲೂ WhatsApp group promoting stock market tips. ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ ನಿಮ್ಗೆ, ಯಾವುದೇ ಕಾರಣಕ್ಕೂ ಟಿಪ್ಸ್ ಗಳನ್ನ ನಂಬ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಅಂತ. ಜೊತೆಗೆ ಬೇಗ ಶ್ರೀಮಂತರಾಗುವಂತ ಕನ್ಸನ್ನ ಇಟ್ಕೊಳ್ಬೇಡಿ ಮಾರ್ಕೆಟ್ ಅಲ್ಲಿ, ಯಾಕಂದ್ರೆ ಅದು ಸಾಧ್ಯ ಇಲ್ಲ. 5 ವರ್ಷ, 10 ವರ್ಷ, 15 ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕನ್ಸಿಸ್ಟೆಂಟ್ ಆಗಿ ನಂತರ ಅಷ್ಟು ದಿನ ಕಾದ್ರೆ ಮಾತ್ರ ನೀವು ಶ್ರೀಮಂತರು ಖಂಡಿತ ಆಗ್ಬೋದು ಮಾರ್ಕೆಟ್ ಅಲ್ಲಿ ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಆದ್ರೆ 15 ದಿನದಲ್ಲಿ ಆಗ್ಬೇಕು, ತಿಂಗಳಲ್ಲಿ ಆಗ್ಬೇಕು, 6 ತಿಂಗಳಲ್ಲಿ ಆಗ್ಬೇಕು ಅಂತಂದ್ರೆ ಈ ರೀತಿ ಸ್ಕ್ಯಾಮರ್ಸ್ ಗಳಿಗೆ ಬಲಿ ಆಗ್ತೀರಿ ಅಷ್ಟೇ, ಇರೋದನ್ನು ಕೂಡ ಕಳ್ಕೊಳ್ತೀರಿ. ಹಾಗಾಗಿ ಖಂಡಿತ ಫಿಕ್ಸ್ಡ್ ರಿಟರ್ನ್ಸ್ ಹಾಗೆ ದೊಡ್ಡ ಮಟ್ಟದ ಲಾಭವನ್ನ ತೋರಿಸ್ತಿದ್ದಾರೆ ಅಂತಂದ್ರೆ ಅವರು ಸ್ಕ್ಯಾಮರ್ಸ್ ಆಗಿರ್ತಾರೆ. ಯಾಕಂದ್ರೆ ಪ್ರಾಕ್ಟಿಕಲಿ ಮಾರ್ಕೆಟ್ ಅಲ್ಲಿ ಫಿಕ್ಸ್ಡ್ ರಿಟರ್ನ್ಸ್ ಎಲ್ಲೂ ಸಿಗೋದಿಲ್ಲ, ಜೊತೆಗೆ ಬೇಗ ಶ್ರೀಮಂತರಾಗ್ಲಿಕ್ಕೆ ಎಲ್ಲೂ ಸಾಧ್ಯ ಇಲ್ಲ. ಇವನ್ ನೀವು ಟ್ರೇಡಿಂಗ್ ಮಾಡಿದ್ರು ಕೂಡ ಅಲ್ಲೂ ಸಕ್ಸಸ್ ಆಗೋಕೆ ಸಾಧ್ಯ ಇಲ್ಲ. ಡೇ ಅಂಡ್ ನೈಟ್ ವರ್ಷಗಳ ಪ್ರಯತ್ನ ಇರಬೇಕಾಗತ್ತೆ ಕೆಲವು ಸಲ. ಹಾಗಾಗಿ ಈ ರೀತಿಯ ಸ್ಕ್ಯಾಮರ್ಸ್ ಗಳಿಗೆ ಬಲಿಯಾಗಬೇಡಿ. ನೀವು ಕಷ್ಟಪಟ್ಟು ದುಡಿದಿರುವಂತ ಹಣವನ್ನ ಕಳ್ಕೊಳಕ್ ಹೋಗ್ಬೇಡಿ. ಸಾಧ್ಯವಾದಷ್ಟು ಒಳ್ಳೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿ. ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಕ್ ಭಯನ, ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿ. ಮಿನಿಮಮ್ 5 ಇಯರ್ಸ್, ಮ್ಯಾಕ್ಸಿಮಮ್ ನೀವು ಎಷ್ಟಾದ್ರೂ ಇಟ್ಕೊಳ್ಳಿ, ನಿಮ್ಮ ಶಕ್ತಿ ನಿಮಗೆ ಬಿಟ್ಟದ್ದು. 5 ವರ್ಷ, 10 ವರ್ಷ, 15 ವರ್ಷ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ತುಂಬಾ ಒಳ್ಳೇದು, ಒಳ್ಳೆ ಲಾಭ ಕೂಡ ಗಳಿಸ್ತೀರಿ. ಅದನ್ನ ಬಿಟ್ಟು ರಾತ್ರೋರಾತ್ರಿ ಶ್ರೀಮಂತರಾಗ್ಬೇಕು ಅಂತಂದ್ರೆ ಈ ರೀತಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಕಳ್ಕೊಂಡು ಬೀದಿಗೆ ಬರ್ಬೇಕಾಗತ್ತೆ. ಸ್ಕ್ಯಾಮರ್ಸ್ ಅನ್ನ ಐಡೆಂಟಿಫೈ ಮಾಡುವಂತ ಮೊದಲ ಲಕ್ಷಣ ಅಂತಂದ್ರೆ ಅವ್ರು ಹೇಳೋದು ಎರಡೇ ವಿಚಾರಗಳು. ಮೊದಲು ಗ್ಯಾರಂಟಿ ರಿಟರ್ನ್ಸ್ ಅಂತ ಹೇಳ್ತಾರೆ, ಎರಡನೇದು ಬೇಗ ಲಾಭ ಆಗುತ್ತೆ ಅಂತ ಹೇಳ್ತಾರೆ. ಈ ಎರಡನ್ನ ಹೇಳ್ತಿದ್ದಾರೆ ಅಂದ್ರೆ ಅವ್ರು ಸ್ಕ್ಯಾಮರ್ಸ್ ಅಂತಾನೆ ಫಿಕ್ಸ್. ಇಷ್ಟನ್ನ ತಿಳ್ಕೊಂಡ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಅಂತವರಿಂದ ದೂರ ಇರಿ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.